SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಕೋಲಾರ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರವಾಗಿ ಶಿಡ್ಲಘಟ್ಟ ತಾಲೂಕಿನ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ಬಿರುಸಿನ ಪ್ರಚಾರ ಕೈಗೊಂಡಿದ್ದು, ಅಭ್ಯರ್ಥಿಯ ಗೆಲುವಿಗೆ ಜೋಡೆತ್ತುಗಳಂತೆ ಶ್ರಮವಹಿಸುತ್ತಿದ್ದಾರೆ. ಹೌದು, ಲೋಕಸಭಾ ಕ್ಷೇತ್ರದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮೈತ್ರಿ ಅಭ್ಯರ್ಥಿ ಗೆಲುವಿಗೆ ಜೆಡಿಎಸ್ ಶಾಸಕ ಬಿಎನ್ ರವಿಕುಮಾರ್ ಹಾಗೂ ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರಗೌಡ, ಮಾಜಿ ಶಾಸಕ ರಾಜಣ್ಣ, ಸಿಕಲ್ ಆನಂದಗೌಡ ಸೇರಿದಂತೆ ಹಲವು ಮುಖಂಡರು ನಗರದ ಬಿಜೆಪಿ ಕಚೇರಿ ಸೇವಾ ಸೌಧದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಎನ್ಡಿಎ ಅಭ್ಯರ್ಥಿ ಮತಯಾಚನೆ ಹಾಗೂ ಪ್ರಚಾರದ ದಿನಾಂಕವನ್ನು ತಿಳಿಸಿ ಅಭ್ಯರ್ಥಿ ಗೆಲುವಿಗೆ ಕ್ಷೇತ್ರದ ಜನತೆ ಬೆಂಬಲವನ್ನು ಕೋರಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್ ಪ್ರಧಾನಿಗಳ ಸೇವೆಯನ್ನು ಕೊಂಡಾಡಿದ್ದಾರೆ. ಪ್ರಧಾನಿಗಳಾದ ನರೇಂದ್ರ ಮೋದಿ ಹಾಗೂ ಮಾಜಿ ಪ್ರಧಾನಿ ದೇವೇಗೌಡರು ಹಾಗೂ ಮಾಜಿ ಸಿಎಂ ಕುಮಾರಸ್ವಾಮಿ, ಯಡಿಯೂರಪ್ಪ ನೇತೃತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಮೈತ್ರಿ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದ್ದಾರೆ. ಇನ್ನು ರಾಜ್ಯದಲ್ಲಿ ಜೆಡಿಎಸ್ ಪಕ್ಷವನ್ನು ನಿರ್ನಾಮ ಮಾಡಲು ಕಾಂಗ್ರೆಸ್ ಮುಂದಾಗುತ್ತಿದೆ. ಆದ್ದರಿಂದ ನಮ್ಮ ರಾಜ್ಯದಲ್ಲಿ ಕೋಲಾರ, ಮಂಡ್ಯ, ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿ ಸ್ಪರ್ಧೆ ಮಾಡಲಾಗಿದೆ ಎಂದು ತಿಳಿಸಿದರು.
ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ಅಪ್ಪಾಜಿಯವರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣವರು ಹಾಗೂ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರ ಒಂದು ಆಶೀರ್ವಾದದಿಂದ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂಗೆ ನಮ್ಮ ಜೆ ಡಿ ಎಸ್ ಪಕ್ಷದ ವರಿಷ್ಠರು ಇವತ್ತು ಎನ್ ಡಿ ಎ ಮೈತ್ರಿಕೂಟಕ್ಕೆ ಸೇರ್ಪಡೆಯಾಗಿ, ಏನು ಇವತ್ತು ಎನ್ ಡಿ ಎ ಮೈತ್ರಿಕೂಟಕ್ಕೆ ನಾವು ಸೇರ್ಪಡೆಯಾಗಿ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚುನಾವಣೆ ಎದುರಿಸ್ತಾ ಎದುರಿಸ್ತಕ್ಕಂಥ ಒಂದು ಪರಿಸ್ಥಿತಿ ನಮ್ಮ ವರಿಷ್ಠ ಕುಮಾರಣ್ಣವರು ಆಲೋಚನೆ ಮಾಡಿ, ಏನು ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳು, ಮುಖ್ಯವಾಗಿ ನೀರಾವರಿ ಯೋಜನೆಗಳು, ಏನು ಇವತ್ತು ಈ ರಾಜ್ಯದಲ್ಲಿ ರೈತರು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟಗಳನ್ನ ಗಮನಿಸಿ, ಇವೆಲ್ಲಕ್ಕಿಂತ ಮಿಗಿಲಾಗಿ ಏನಿವತ್ತು ನಮ್ಮ ವಿರುದ್ಧವಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಜೆ ಡಿ ಎಸ್ ಪಕ್ಷನ ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕಂತ ಸಂದರ್ಭದಲ್ಲಿ ಇದನ್ನೆಲ್ಲ ಗಮನ ಹರಿಸಿ ಇವತ್ತು ನಮ್ಮ ರಾಜ್ಯದ ಸಮಸ್ಯೆಗಳ ಬಗ್ಗೆ ಗಮನದಲ್ಲಿಟ್ಕೊಂಡು ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ ಜೊತೆಯಲ್ಲಿ ಇವತ್ತು ಎನ್ ಎನ್ ಡಿ ಎ ಮೈತ್ರಿಕೂಟಕ್ಕೆ ಇವತ್ತು ನಮ್ಮ ಪಕ್ಷವನ್ನು ವಿಲೀನ ಮಾಡಿ ಅದೇ ರೀತಿ ಏನಿವತ್ತು ನಮ್ಮ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರ ಮತ್ತು ಮಂಡ್ಯ ಲೋಕಸಭಾ ಕ್ಷೇತ್ರ ಮತ್ತು ಹಾಸನ ಲೋಕಸಭಾ ಕ್ಷೇತ್ರ ಇವತ್ತು ನಮ್ಮ ಜೆಡಿಎಸ್ ಪಕ್ಷದ ಚಿಹ್ನೆಗೆ ಇವತ್ತು ಜೆಡಿಎಸ್ ಪಕ್ಷಕ್ಕೆ ನಮ್ಮ ಬಿಜೆಪಿ ವರಿಷ್ಠರು ಬಿಟ್ಕೊಟ್ಟಿದ್ದಾರೆ. ಇನ್ನು ಉಳಿಕೆ ಇರತಕ್ಕಂಥ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳಲ್ಲಿ ಇವತ್ತು ನಮ್ಮ ಪಕ್ಷದ ವರಿಷ್ಠರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಒಂದು ಖಡಕ್ಕಾಗಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಇಡೀ ರಾಜ್ಯದಲ್ಲಿ ಇವತ್ತು ಜೆಡಿಎಸ್ ಪಕ್ಷ ಅಂತಕ್ಕಂಥದ್ದು ಎಲ್ಲರೂ ಹಿಂದಿಂದೆಲ್ಲ ಮರೆತು ಈ ಒಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪ್ರಾಮಾಣಿಕತೆಯಿಂದ ಮೈತ್ರಿ ಅಭ್ಯರ್ಥಿಗಳ ಪರವಾಗಿ ಕೆಲಸ ಮಾಡಬೇಕು. ಇವತ್ತು ಜೆಡಿಎಸ್ ಪಕ್ಷ ಎಲ್ಲಿದೆ ಅನ್ನೋದನ್ನ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತೋರಿಸ್ಬೇಕಂತ ಎಲ್ಲ ಜೆಡಿಎಸ್ ಪಕ್ಷದ ಮುಖಂಡರಿಗೆ ಇವತ್ತು ಸೂಚನೆಯನ್ನು ಕೊಟ್ಟಿದ್ದಾರೆ. ಅದರ ಒಂದು ಮುಂದುವರೆದ ಭಾಗ ಇವತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾದಂತ ಮಲ್ಲೇಶ್ ಬಾಬು ಅವರನ್ನ ಇವತ್ತು ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಜೆಡಿಎಸ್ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷ ಒಗ್ಗಟ್ಟಾಗಿ ಇವತ್ತು ಆ ಅಭ್ಯರ್ಥಿಗಳನ್ನ ಈ ಒಂದು ಚುನಾವಣೆಯಲ್ಲಿ ಗೆಲ್ಲಿಸ್ತಕ್ಕಂಥ ಪ್ರಾಮಾಣಿಕತೆಯಿಂದ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಇವತ್ತು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಇವತ್ತು ಎಲ್ಲಿ ಒಂದು ಚೂರು ಸಹ ಗೊಂದಲ ಇಲ್ದಿರ ಮೈತ್ರಿ ಅಭ್ಯರ್ಥಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕ್ಷೇತ್ರ ಯಾವ್ದಾದ್ರು ಇದ್ರೆ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ಅದು ಕೋಲಾರ ಲೋಕಸಭಾ ಕ್ಷೇತ್ರ ಅಂತ. ಅದರ ಒಂದು ಮುಂದುವರೆದ ಭಾಗ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು ಮತ್ತು ಜೆಡಿಎಸ್ ಪಕ್ಷದ ಮುಖಂಡರುಗಳು ಇವತ್ತು ಈ ಒಂದು ಮಾಧ್ಯಮ ಸುದ್ದಿಗೋಷ್ಠಿ ನಡೆಸ್ತಾ ಇರ್ತಕ್ಕಂಥ ಉದ್ದೇಶ, ನಮ್ಮ ಅಭ್ಯರ್ಥಿ ದಿನಾಂಕ ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಚಿಲ್ಕಲ್ನೇರ್ ಹೋಬಳಿ ಏನುಗೆರೆ ಗ್ರಾಮದಲ್ಲಿ ಒಂದು ಸಭೆಯನ್ನು ಏರ್ಪಡಿಸಿದರೆ, ಅದು ಸಮಯ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ಅದೇ ದಿವಸ ಮಧ್ಯಾಹ್ನ ಎರಡೂವರೆಗೆ ತಿಬ್ಬೂರಹಳ್ಳಿಯಲ್ಲಿ ಮಾರುತಿ ಟಾಕೀಸಲ್ಲಿ ಏರ್ಪಡಿಸಿದರೆ, ಅದು ಅದರ ದಿನಾಂಕ ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಮತ್ತೆ ಹದಿನೈದನೇ ತಾರೀಕು ನಮ್ಮ ಜಂಗಮಕೋಟೆ ಮತ್ತು ಕಸಬಾ ಟೌನ್, ಈ ಕಸಬಾ ಮತ್ತು ಟೌನು ನಮ್ಮ ಬಾಲಾಜಿ ಚೌಟ್ರಿಯಲ್ಲಿ ಬೆಳಗ್ಗೆ ಹತ್ತುವರೆಗೆ ನಿಗದಿ ಮಾಡಿದರೆ ಅಂದಿನ ಬಾಲಾಜಿ ಚೌಟ್ರಿ. ಮತ್ತೆ ಅದೇ ದಿವಸ ಎರಡೂವರೆಗೆ ನಮ್ಮ ಎಸ್ ಆರ್ ಸಿಂಚನದಲ್ಲಿ ಎರಡೂ ಪಕ್ಷದ ಮುಖಂಡರುಗಳು, ಎರಡೂ ಪಕ್ಷದ ಪಕ್ಷದ ಕಾರ್ಯಕರ್ತರು, ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಅಭ್ಯರ್ಥಿ ಮತ್ತು ನಮ್ಮ ಜಿಲ್ಲಾ ಮಟ್ಟದ ಎರಡೂ ಪಕ್ಷದ ಮುಖಂಡರು ಈ ಒಂದು ಸಭೆಗೆ ಆಗಮಿಸ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಈ ಕ್ಷೇತ್ರದ ಎಲ್ಲ ಸ್ವಾಭಿಮಾನ ಮತದಾರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಪಕ್ಷದ ಮತ್ತು ಭಾರತೀಯ ಜನತಾ ಪಕ್ಷದ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯನ್ನ ತಾವೆಲ್ಲರೂ ಆಶೀರ್ವಾದ ಮಾಡಿ ಈ ಚುನಾವಣೆಯಲ್ಲಿ ಜಯಶೀಲನೆ ಮಾಡಬೇಕಾಗಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಏನಿವತ್ತು ನಮ್ಮ
ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರಗೌಡ ಮಾತನಾಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೊಮ್ಮೆ ಮೋದಿ ಎಂದು ಪ್ರಪಂಚದ ಜನತೆ ಹೇಳುತ್ತಿದ್ದಾರೆ. ಮಾಧ್ಯಮಗಳು ಸಾಕಷ್ಟು ಬಾರಿ ಯಾವ ಮಾನದಂಡ ಆಧಾರದ ಮೇಲೆ ಮೋದಿ ಮತ್ತೊಮ್ಮೆ ಎಂದು ಕೇಳುತ್ತಿದ್ದಾರೆ. ಮೋದಿ ಯಾವಾಗಲೂ ಗ್ಯಾರಂಟಿಯನ್ನು ಕೊಟ್ಟಿಲ್ಲ. ಪ್ರಣಾಳಿಕೆ ಕೊಟ್ಟು ಹಗಲಿರುಳು ದುಡಿದು ದೇಶ ಸೇವೆ ಮಾಡಿ ಕಾಂಗ್ರೆಸ್ ಮುಕ್ತ ಮಾಡಲು ಹೊರಟಿದ್ದಾರೆ. ಆದರೆ ಕಾಂಗ್ರೆಸ್ ಮಕ್ಮಲ್ ಟೋಪಿ ಹಾಕಿದ್ದಾರೆ. ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಸರಿಯಾಗಿ ಜನತೆಗೆ ಮಕ್ಮಲ್ ಟೋಪಿ ಹಾಕಿದ್ದಾರೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಏನು ಹತ್ತು ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ನಮ್ಮ ಹತ್ರ ಸುಮಾರು ನೋಡಿ ಬುಕ್ ಬೇಕು ಹೇಳ್ಬೇಕಂತ ಹೇಳಿದ್ರೆ ಇದರಲ್ಲಿ ಯಾವುದು ಗ್ಯಾರಂಟಿ ಹೇಳಿಲ್ಲ. ಇದೆಲ್ಲ ಒಂದು ಪ್ರಣಾಳಿಕೆ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಏನ್ ಕೊಟ್ಟಿದ್ರು ಅದು ಒಂದು ತಪ್ಪದಂಗೆ ಎಲ್ಲ ಕೆಲಸ ಮಾಡಿದ್ದಾರೆ. ಹಗಲಿರುಳು ದುಡಿತಾ ಇದ್ದಾರೆ. ತಮ್ಗೆಲ್ಲ ಗೊತ್ತಿದೆ, ಫ್ಯಾಮಿಲಿ ಪೊಲಿಟಿಕ್ಸ್ ಪಕ್ಕಕ್ಕೆ ಇಟ್ಬಿಟ್ಟು ಫ್ಯಾಮಿಲಿ ಪೊಲಿಟಿಕ್ಸ್ ಇಂಡಿಯಾದಲ್ಲಿ ಏನಿದೆ ಕಾಂಗ್ರೆಸ್ ಮುಕ್ತ ಮಾಡಬೇಕು ಅಂತ ಪಣ ತೊಟ್ಟು ನಾನ್ನೂರು ಸೀಟ್ ಏನಿತ್ತು ಕಾಂಗ್ರೆಸ್ ಅಲ್ಲಿ ಇವತ್ತು ನಲವತ್ತು ಸೀಟ್ ಬಂದಿದೆ. ದೇಶದಲ್ಲಿ ಎಲ್ಲರಿಗೂ ಗೊತ್ತಾಗಿದೆ. ಮೊನ್ನೆ ಚುನಾವಣೆಯಲ್ಲಿ ಏನು ಕರ್ನಾಟಕದಲ್ಲಿ ಮಕ್ಮಲ್ ಟೋಪಿ ಹಾಕೋದು ಹೆಂಗೆ ಅಂತ ತೀರ್ಮಾನ ಮಾಡಿ ತಂಡಗಳ ರಚನೆ ಮಾಡಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯವರು ಟೋಪಿ ಹೆಂಗಾಗ್ಬೋದು ಅಂತ ಜನರಿಗೆ ಅಂತ ಸತತವಾಗಿ ಕಾರ್ಯಾಗಾರ ಮಾಡಿ ಜನರಿಗೆ ಚೆನ್ನಾಗಿ ಟೋಪಿ ಹಾಕಿದ್ದಾರೆ. ನಿದರ್ಶನ ಇದೆ. ಇವತ್ತು ಕೇವಲ ಹತ್ತೊಂದು ಹನ್ನೆರಡು ತಿಂಗಳಲ್ಲಿ ಇವತ್ತು ಏನು ಐದು ಗ್ಯಾರಂಟಿ ಅಂತ ಪ್ರಣಾಳಿಕೆ ಕೊಟ್ಟರು. ಪ್ರಣಾಳಿಕೆ ಯಾವುದು ಗ್ಯಾರಂಟಿ ಇಲ್ಲ, ಪ್ರಣಾಳಿಕೆ ಕೊಟ್ಟಿರ್ತಕ್ಕಂಥದ್ದು ಗ್ಯಾರಂಟಿ ಇಲ್ಲ. ಅವ್ರು ಗ್ಯಾರಂಟಿ ಅಂತ ಕಾರ್ಡ್ ಹೊರಟು ಐದು ಗ್ಯಾರಂಟಿ ಅಂತ ಹೇಳೋದು. ಐದು ಗ್ಯಾರಂಟಿಯನ್ನು ನಂಬಿ ಜನ ಒಂದು ಜಾತಿ ತಗೊಂಡ್ಬರ್ತಾರೆ ಪಕ್ಷಕ್ಕೆ ಓಟ್ ಬೇಕು ಅಂತ. ಎರಡು ಎಲ್ಲಾ ವರ್ಗದವರನ್ನ ಡಿವೈಡ್ ಮಾಡ್ತಾರೆ. ಅದ್ರ ಜೊತೆಗೆ ಈಗ ಭಾರತನೇ ಡಿವೈಡ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ತಮ್ಗೆಲ್ಲ ಗೊತ್ತಿದೆ, ಟ್ಯಾಕ್ಸ್ ನಮ್ಮ ಟ್ಯಾಕ್ಸ್ ನಮ್ಮ ಕೊಡಿ ಅಂತ ಹೇಳೋ ಮಾತಲ್ಲಿ ಯಾವುದೋ ಒಂದು ಮಾತು ತಪ್ಪು ಹೇಳಿದ್ರೋ ಇಲ್ಲ ದುರಂಕಾರವಾಗಿ ಹೇಳಿದ್ರೋ ಗೊತ್ತಿಲ್ಲ, ಇಲ್ಲ ಜ್ಞಾನ ಇತ್ತು ಹೇಳಿದ್ರೋ ಗೊತ್ತಿಲ್ಲ. ಡಿ ಕೆ ಸುರೇಶ್ ಅವರು ಒಂದು ಮಾತು ಹೇಳಿದ್ದಾರೆ, ಭಾರತನ ಹೊಡಿಬೇಕು ಅಂತ ಮಾತು ಮಾತಾಡಿದ್ದಾರೆ. ಅವ್ರ ಮನೆ ಕಟ್ಟಕ್ಕೆ, ಅವ್ರ ಮನೆ ಬದುಕೋದಕ್ಕೆ, ಅವ್ರು ಚೆನ್ನಾಗಿರೋದಕ್ಕೆ, ದೇಶ ಹೊಡಿಯೋದಕ್ಕೂ ಹಿಂದಕ್ಕೆ ಹೋಗಲ್ಲ ಇವರು. ಒಂದು ಜಾತಿ ಹೊಡೆದು ಜಾತಿಯಲ್ಲಿ ಮತ ಕೇಳ್ಬಿಟ್ಟು ಇಷ್ಟೊಂದು ದಿವಸ ಮಾಡಿದ್ರು, ಎಪ್ಪತ್ತು ವರ್ಷ ರಾಜಕಾರಣ ಮಾಡಿದ್ರು. ಅದ್ರ ಜೊತೆ ಈಗ ಐದು ಗ್ಯಾರಂಟಿ ಅಂತ ಹೇಳಿ ಮಕ್ಮಲ್ ಟೋಪಿ ಹಾಕಿ ನೂರ ಮೂವತ್ತೈದು ಸೀಟು ತಗೊಂಡ್ರು. ಜನ ನಂಬಿದ್ರು, ಓಟ್ ಹಾಕಿದ್ರು. ನಮ್ ಜನ ಭರವಸೆಗಳಿಗೆ ಯಾವತ್ತೂ ಕೊಟ್ಟಿದ್ದ ಮಾತು ನಂಬ್ತಾರೆ. ನಂಬಿಕೆ ದ್ರೋಹ ಮಾಡಿರತಕ್ಕಂಥದ್ದು ನಿದರ್ಶನ ಆಗಿದೆ. ಐದು ಗ್ಯಾರಂಟಿಗಳು ಹೇಳ್ಬೇಕಂತ ಹೇಳಿದ್ರೆ ಎಲ್ರಿಗೂ ಕರೆಂಟ್ ಫ್ರೀ ಅಂತ ಹೇಳಿದ್ರು, ಇನ್ನೂರು ಯೂನಿಟ್.
ತಮ್ಮ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಕೇಳ್ತೀನಿ, ತಮ್ಗೆಲ್ಲ ಗೊತ್ತಿದೆ ಜಾಹೀರ್ ಜಾಹೀರಾತಾಗಿದೆ ಇವತ್ತು ಏನ್ ಮಾಡಿದ್ರಂತ. ಅವ್ರು ಹೇಳಿದೊಂದು, ಇವತ್ತು ಮಾಡಿರೋದೊಂದು ಗ್ಯಾರಂಟಿ ಯಾವ್ದು ಅವ್ರು ಹೇಳ್ತಕ್ಕಂಥ ನಡ್ಕೊಂಡಿಲ್ಲ. ಅದ್ರ ಜೊತೆಗೆ ಅಕ್ಕಿ ಹೇಳಿದ್ರು ಹತ್ತು ಕೆಜಿ ಫ್ರೀ ಅಂತ. ಹತ್ತು ಕೆಜಿಯಲ್ಲಿ ಏನು ಮೋದಿಜಿಯವರು ಕೋವಿಡ್ ಟೈಮಲ್ಲಿ ಹತ್ತು ಕೆಜಿ ಕೊಟ್ಟರು, ಯಾವತ್ತು ನಾನು ಅಕ್ಕಿ ಕೊಡ್ತಾ ಇದ್ದೀನಿ ಅನ್ನಭಾಗ್ಯ ಕೊಟ್ಟಿದ್ದನ್ನು ಯಾವತ್ತೂ ಹೇಳಿಲ್ಲ. ಹತ್ತು ಕೆಜಿ ಕೊಟ್ಟಿರ್ತಕ್ಕಂಥ ಮೋದಿಜಿಯವರು ನಮ್ಮ ಎಲೆಕ್ಷನ್ ಟೈಮಲ್ಲಿ ಐದು ಕೆಜಿನ ದೇಶದಲ್ಲೇ ನಿಲ್ಲಿಸ್ಬಿಟ್ರು. ಇಡೀ ದೇಶದಲ್ಲಿ ಐದು ಕೆಜಿ ನಿಲ್ಲಿಸಿದ್ರು, ಕರ್ನಾಟಕದಲ್ಲೂ ಕೂಡ ನಿಲ್ಲಿಸಿದ್ರು. ಸುಮಾರು ಜನ ನಮ್ಮ ಪಕ್ಷದ ನಾಯಕರು ಎಲೆಕ್ಷನ್ ಟೈಮ್ ಇದೆ, ದಯವಿಟ್ಟು ನಿಲ್ಲಿಸಬೇಡಿ, ತೊಂದರೆ ಆಗುತ್ತಂತ. ಯಾವುದೇ ಕಾರಣಕ್ಕೆ ಎಲೆಕ್ಷನ್ಗೋಸ್ಕರ ನಾವು ಇದೆಲ್ಲ ಹೇಳ್ಬಿಟ್ಟು ಮಕ್ಕಳ ಟೋಪಿ ಹಾಕ್ತಾ ಕೆಲಸ ಮಾಡೋದು ಬೇಡ. ದೇಶದಲ್ಲಿ ಏನಾಗಿದೆ ಅದೇ ರೀತಿ ಎಲ್ರಿಗೂ ಆಗ್ಬೇಕು. ಐದು ಕೆಜಿ ನಿಲ್ಲಿಸಬೇಕು ಅಂತ ತೀರ್ಮಾನ ಆಗಿದೆ, ಐದು ಕೆಜಿ ನಿಲ್ಲಿಸ್ತಾ ಇದೀವಿ. ಯಾಕಂತ ಹೇಳಿದ್ರೆ ಕೋವಿಡ್ ಟೈಮಲ್ಲಿ ಹತ್ತು ಕೆಜಿ ಕೊಟ್ಟಿದ್ದೀವಿ, ಈಗ ಐದು ಕೆಜಿ ಕೊಡ್ಬೇಕು ತೀರ್ಮಾನ ಆಗಿದೆ, ಐದು ಕೆಜಿ ಕೊಡ್ತಾ ಇದ್ದಾರೆ, ಇವತ್ತು ಕೊಡ್ತಾ ಇದ್ದಾರೆ. ಇವರು ಹತ್ತು ಕೆಜಿ ಕೊಡ್ತಿರ್ತಕ್ಕಂಥದ್ದು ಇದುವರೆಗೂ ಯಾರಿಗೂ ಅಕ್ಕಿ ಕೊಟ್ಟಿಲ್ಲ. ಅನ್ನಭಾಗ್ಯ ಅಂತ ಹೇಳ್ತಕ್ಕಂಥ ಭಾಗ್ಯಗಳ ರಾಜ ಆಗಿರ್ತಕ್ಕಂಥ ಸಿದ್ದರಾಮಯ್ಯವರಿಗೆ ಹೇಳಕ್ ಇಷ್ಟಪಡ್ತೀನಿ, ಐದು ಕೆಜಿ ಕೂಡ ಕೊಟ್ಟಿಲ್ಲ. ಈಗೇನು ಐದು ಕೆಜಿ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಭಾರತ ಸರ್ಕಾರದ ಮೋದಿಜಿಯವರು ಕೊಟ್ಟಿರ್ತಕ್ಕಂಥದ್ದೇ. ಅದು ಹೋಯ್ತು. ಬಸ್ ಫ್ರೀ ಅಂತ ಹೇಳೋರು, ಯಾವ ಬಸ್ ಕೊಡ್ತಾ ಇದ್ದಾರೆ ಇವತ್ತು? ಎಲ್ಲ ಹಳೆ ಬಸ್ಸಲ್ಲಿ ಮಾತ್ರ ಪ್ರಯಾಣ ಮಾಡ್ಬೇಕು. ಹೊಸ ಬಸ್ಗಳಿರ್ಬೋದು, ಎ ಸಿ ಬಸ್ ಇರ್ಬೋದು, ಇಂಟರ್ ಯಾವ್ದೊಂದು ಇಂಟರ್ಸ್ಟೇಟ್ ಹೋಗೋ ಬಸ್ ಹತ್ತಬೇಕಲ್ಲ, ಅದ್ರಲ್ಲಿ ಇಲ್ಲ. ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ಹಳ್ಳಿ ಜನ ಹೋಗ್ತಕ್ಕಂಥ ಬಸ್ಗಳು ಹಳೆ ಬಸ್ ಕಳಿಸ್ತಾರೆ. ಹಳೆ ಬಸ್ಗಳಲ್ಲಿ ಹೋಗ್ಬೇಕಂದ್ರೆ ಆ ಬಸ್ಸಲ್ಲಿ ಏನಾಗಿದೆ ಇವತ್ತು, ಸ್ಟೂಡೆಂಟ್ಸ್ ಸ್ಕೂಲ್ ಹೋಗ್ಬೇಕಂದ್ರೆ ಎಷ್ಟು ನೋಡ್ತಾರೆ ಮಾಧ್ಯಮದಲ್ಲಿ, ನಾನು ನೋಡ್ತಾ ಇದ್ದೆ. ಆ ಬಸ್ಗಳಲ್ಲಿ ಸ್ಟೂಡೆಂಟ್ಸ್ ಹೋಗ್ತಕ್ಕಂಥ ಅವಕಾಶ ಇಲ್ದಿರಾಗಿದೆ. ಅದನ್ನು ಇವತ್ತು ಅಧ್ವಾನ ಮಾಡಿಟ್ಟಿದ್ದಾರೆ, ವ್ಯವಸ್ಥೆ ಅಧ್ವಾನ ಮಾಡಿಟ್ಟಿದ್ದಾರೆ. ಅದ್ರ ಜೊತೆಗೆ ಯುವಕರಿಗೆ ದುಡ್ಡು ಕೊಡ್ತೀವಿ ಅಂತ ಹೇಳೋದು, ಅದೆಷ್ಟು ಜನ ದುಡ್ಡು ಕೊಡ್ತಾರೆ, ಎಷ್ಟು ಜನ ಬರ್ತಾರೆ ಲೆಕ್ಕಾಚಾರ ಇಲ್ಲ, ಅದು ಕೊಟ್ಟಿಲ್ಲ. ಮಹಿಳೆಯರಿಗೆ ಎಲ್ಲರಿಗೂ ಮಹಿಳೆಯರಿಗೆ ಎರಡ್ ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು, ಮತ್ತೆ ಮನೆ ಒಡೆಯೋ ಕೆಲಸ ಮಾಡಿದ್ರು, ಮನೆ ಯಜಮಾನಿ ಕೊಡ್ತೀವಿ ಅಂತ ಹೇಳಿದ್ರು, ಅದು ನೆಟ್ಟಗೆ ಕೊಟ್ಟಿಲ್ಲ. ಹಿಂಗಾಗಿ ಅವ್ರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳೆಲ್ಲ ಹುಸಿಯಾಗಿದೆ. ಈಗಾಗಲೇ ಎಲ್ಲರಿಗೂ ಗೊತ್ತಾಗಿದೆ. ಮತ್ತೊಂದು ಬಾರಿ ವಾಪಸ್ ಇಲ್ಲಿ ಕರ್ನಾಟಕದಲ್ಲಿ ಮತ್ತೊಂದು ಬಾರಿ ಮೋದಿ ಅಂತ ಕೇಳ್ತಾ ಇದ್ರೆ ವ್ಯಂಗ್ಯವಾಗಿ ಮಾಡ್ತಕ್ಕಂಥ ಲ್ಯಾಂಗ್ವೇಜ್ ಅವ್ರಿದೆ. ಅವರಿಗೆ ತಕ್ಕವಾಗಿ ಪಾಠ ಕಲಿಸ್ತಕ್ಕಂಥ ನಮ್ಮ ಜನರಿಗೆಲ್ಲ ಮನವರಿಕೆ ಆಗಿದೆ. ಈಗೇನು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಇರ್ತಕ್ಕಂಥ ಕ್ಯಾಂಡಿಡೇಟ್ ಇದ್ದಾರೆ, ನಮ್ಮ ಕ್ಷೇತ್ರದಲ್ಲೂ ಕೂಡ ಎಲ್ಲಾ ಕಡೆ ನಾವು ಮಾತಾಡ್ತಾ ಇದೀವಿ. ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಘಂಟಾಘೋಷವಾಗಿ ಹೇಳ್ತಾ ಇದೆ, ದೇಶ ಉಳಿಬೇಕಂದ್ರೆ ನರೇಂದ್ರ ಮೋದಿ ಇರಬೇಕು, ನಾನೂರು ಪ್ಲಸ್ ಗೆಲ್ತಕ್ಕಂಥದ್ದು ಇದೆ. ಯಾವುದೇ ಕಾರಣಕ್ಕೆ ನಾವು ಮೋದಿ ಅವ್ರನ್ನ ಕೈ ಬಿಟ್ರೆ ನಮ್ಮ ಮನೆ ಹಾಳಾಗತ್ತೆ, ದೇಶ ಉಳಿಯಲ್ಲ ಅಂತಕ್ಕಂಥದ್ದು ಪರಿಜ್ಞಾನ ಬಂದಿರತಕ್ಕಂಥದ್ದು ಈಗ ಎಲ್ಲರಿಗೂ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವೊಂದು ಈ ಒಂದು ಮಾನದಂಡ, ದೇಶ ಉಳಿಬೇಕು ಅಂದ್ರೆ ಮೋದಿಜಿಯವರು ಇರಬೇಕು, ದೇಶ ಉಳಿದ ನಾವು ನಮ್ಮ ಮಕ್ಕಳು ಭವಿಷ್ಯ ವಿಕಸಿತ ಭಾರತ ಅಂತಕ್ಕಂಥದ್ದು ಮೋದಿಜಿಯವರ ಒಂದು ಪಣ ತೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇವತ್ತುವರೆಗೂ ಎರಡ್ ಸಾವಿರದ ನಲವತ್ತೇಳು ನೂರು ವರ್ಷದಲ್ಲಿ ಭಾರತ ಪ್ರಪಂಚದಲ್ಲೇ ನಂಬರ್ ಒನ್ ಆಗ್ಬೇಕಂತ ಪಣ ತೊಟ್ಟಿದ್ದಾರೆ. ಅವ್ರೇನು ಅವ್ರ ಮನೆಗೆ ಬೆಳೆಸ್ಬೇಕಂತ ಇಲ್ಲ, ಫ್ಯಾಮಿಲಿ ಪಾಲಿಟಿಕ್ಸ್ ಇಲ್ಲ, ದೇಶನೇ ಫ್ಯಾಮಿಲಿ ಆಗಿದೆ. ಹಂಗಾಗಿ ಆ ನಿಟ್ಟಿನಲ್ಲಿ ಅವ್ರನ್ನ ಯಾರೇ ಒಂದು ಕ್ವಶನ್ ಮಾಡ್ತಕ್ಕಂಥದ್ದು ಹಕ್ಕಿಲ್ಲ. ಇವತ್ತು ಘಂಟಾಘೋಷವಾಗಿ ಹೇಳ್ತಾ ಇದೀವಿ. ಇವತ್ತು ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಓಟ್ ಹಾಕಿರೋರು ಇವತ್ತು ತೀರ್ಮಾನ ಮಾಡಿದ್ದಾರೆ, ದೇಶ ಉಳಿಬೇಕು ನಾವು ಉಳಿಬೇಕು ಅಂತ ಹೇಳಿದ್ರೆ ಇವತ್ತು ಕಾಂಗ್ರೆಸ್ ತೊರೆದು ಬಿಜೆಪಿ ಓಟ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೈತ್ರಿ ಆಗಿದೆ, ಜೆಡಿಎಸ್ ನಮ್ ಜೊತೆ. ದೇವೇಗೌಡರು ತಾವೆಲ್ಲ ನೋಡಿದ್ರ, ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾಗಿಂದ ಹೇಳುದು ನಾವೆಲ್ಲ ಮತ್ತೆ ಮಾತಾಡ್ತಾ ಇದ್ವಿ. ದೇವೇಗೌಡರು ಪ್ರಧಾನಿ ಆಗಿದ್ದಾಗ ಆ ನಮ್ಮ ಭಾರತದಲ್ಲಿ ಪಂಜಾಬ್ ಅಲ್ಲಿ ಭತ್ತದ ತಳಿಗೆ ಅವರ ಹೆಸರಿಟ್ಟಿದ್ದಾರೆ. ಕುಮಾರಣ್ಣವರು ಸಿಎಂ ಆಗಿರ್ಬೇಕಾದ್ರೆ ಒಂದು ಮಾತು ಕೊಟ್ಟಿದ್ರು, ನಾನು ಸಿಎಂ ಆದ್ರೆ ನೀವೆಲ್ಲ ಸೇರಿ ಒಟ್ಟಿಗೆ ನಾನು ಸಿಎಂ ಮಾಡಿದ್ದೆ ಆದ್ರೆ ನಾನು ಎಲ್ಲಾ ರೈತರ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ನಮ್ಮ ಜನ ಬೆಂಬಲ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿರಲಿಲ್ಲ, ಮೈತ್ರಿ ಮಾಡ್ಕೊಂಡ್ರು. ಆದ್ರೂ ಕೂಡ ಕೊಟ್ಟ ಮಾತನ್ನ ಉಳಿಸ್ಕೋಬೇಕಂತೇಳಿ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥ ಏಕೈಕ ನಮ್ಮ ಯಾರಾದ್ರೂ ಸಿಎಂ ಆಗಿ ಮುಖ್ಯಮಂತ್ರಿಗಳಿದ್ರೆ ಕುಮಾರಸ್ವಾಮಿ ಅವರು. ರೈತರ ಬಗ್ಗೆ ಕಾಳಜಿ, ಮಹಿಳೆಯರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಯಾರಾದ್ರೂ ಪಕ್ಷ ಇದ್ರೆ ಜೆಡಿಎಸ್ ಪಕ್ಷದಲ್ಲಿ ಇರ್ತಕ್ಕಂಥ ನಾಯಕರೇನಿದ್ದಾರೆ ಅವರೊಂದು ಅವರೆಲ್ಲ ತೀರ್ಮಾನ ಮಾಡಿ ಏನೆಲ್ಲ ಮಾತಾಡ್ತಾ ಇದ್ರು. ಮೋದಿಜಿಯವರ ಬಗ್ಗೆ ಇರ್ತಕ್ಕಂಥ ಏನು ಒಲವು, ಮೋದಿಜಿಯವರು ಏನು ಕೊಡ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ದೇವೇಗೌಡರ ಮನಸ್ಸೋತು ಅವ್ರ ಹತ್ರ ಹೋಗಿ ದೇಶ ಉಳಿಬೇಕಾದ್ರೆ ಇಂಥ ಪ್ರಧಾನಮಂತ್ರಿ ಬೇಕು, ಪ್ರಧಾನಮಂತ್ರಿ ದೇಶ ಉಳಿಯಲ್ಲ ತೀರ್ಮಾನ ಮಾಡಿ ದೇವೇಗೌಡರು ಕೂಡ ಪಕ್ಷ ಜೊತೆ ಸೇರ್ಕೊಂಡು, ಎನ್ ಡಿ ಎ ಜೊತೆ ಸೇರ್ಕೊಂಡು ಇಂಡಿಯಾ ಏನಿತ್ತು ಇಂಡಿಯಾ ಆಗಿದೆ, ಇಂಡಿಯಾ ಕೂಟಕ್ಕೆ ಸೇರಲ್ಲ ಅಂತ ತೀರ್ಮಾನ ಮಾಡಿ ಏನು ನಮ್ಮ ಮೈತ್ರಿ ಆಗಿರ್ತಕ್ಕಂಥ ಈಗ ಜೆಡಿಎಸ್ ಮೈತ್ರಿ ಆಗಿರ್ತಕ್ಕಂಥ.
ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ M Rajanna, bunk Muniyappa, Sikal Anandagowda, Tadur Raghu, J D S taluk ಅಧ್ಯಕ್ಷ D B Venkatesh, Raghunath Reddy, doctor Dhananjaya Reddy, doctor Satyanarayana Rao, Surendragowda, Sonnenahalli Murthy, Sadashiva, military Raghu, Hujuguru Ramanna, ವಕೀಲರಾದ ಪಾಪಿರೆಡ್ಡಿ, ನರೇಶ್, ಮಹಿಳಾ ಮೋರ್ಚಾ ತಾಲೂಕು ಅಧ್ಯಕ್ಷೆ ಚಾತುರ್ಯ, ತ್ರಿವೇಣಿ, ಲಕ್ಷ್ಮೀಪತಿ ಮೂರ್ತಿ ಸೇರಿದಂತೆ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.